Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು K P T C L power man ಅಂದರೆ ಮೆಸ್ಕಾಮಲ್ಲಿ ಬಿಡುಗಡೆ ಆಗಿರುವಂತಹ ಒಂದು ನಿಮಾಮ್ಸ್ ಏನು ಮೆಡಿಕಲ್ ಲಿಸ್ಟ್ ಇದೆ, ಅದು ಬಿಡುಗಡೆ ಆಗಿದೆ. ಅದರ ಒಂದು ಪಿ ಡಿ ಎಫ್ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿದೆ. ಯಾರಾದರೂ ಬೇಕಾದರೂ ಸಹ ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ನೋಡ್ಬೋದು. ಇವತ್ತು ಈ ಒಂದು ಮೆಸ್ಕಾಮ್ನ ಒಂದು ರಿಸಲ್ಟ್ ಯಾವಾಗ ಬರ್ತದೆ ಎಂಬುದು ಸಹ ಈ ಒಂದು ಲಿಸ್ಟಿಂದ ನಮಗೆ ಗೊತ್ತಾಗಿದೆ. ಓಕೆ, ಅದೇ ರೀತಿಯಾಗಿ ಇದರ ಮೆಡಿಕಲ್ ಲಿಸ್ಟು ಸಹ ಈಗ ಅವರು ಬಿಡುಗಡೆಯನ್ನು ಮಾಡಿದ್ದಾರೆ. ಇಲ್ಲಿ ನಾವು ನೋಡ್ಬೋದು ಮೆಸ್ಕಾಮ್ನ ಒಂದು one is to one result ಯಾವಾಗ ಬರ್ತದೆ, ಅದೇ ರೀತಿಯಾಗಿ ಈ ಮೆಡಿಕಲ್ ಎಲ್ಲಿವರೆಗೂ ಇದೆ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂಥ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ಇಲ್ಲಿ ಏನಿದೆ ಎಂಬುದನ್ನು ನೋಡ್ಬೋದು. ಇದು ಇವತ್ತು ಇದು ಬಂದ್ಬಿಟ್ಟು ಇವತ್ತು ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬಂದಿರುವಂತಹ ಒಂದು ನೋಟಿಫಿಕೇಶನ್. ಓಕೆ, ಮೆಸ್ಕಾಂನಲ್ಲಿ ಕಿರಿಯ ಪವರ್ಮ್ಯಾನ್ ಹುದ್ದೆಯ ಒಂದು ನೇಮಕ ಸಂಬಂಧಿಸಿದಂತೆ ಶ್ರವಣದೋಷ ಅಂಗವೈಕಲ್ಯತೆ ಪ್ರಮಾಣ ಪತ್ರ ಸಲ್ಲಿಸಿರುವ ಅಭ್ಯರ್ಥಿಗಳಿಗೆ ನಿಮಾನ್ಸ್ ಆಸ್ಪತ್ರೆಯಿಂದ ವೈದ್ಯಕೀಯ ತಪಾಸಣೆ ಒಳಪಡಿಸುವಂತಹ ಬಗ್ಗೆ. ಓಕೆ, ಎಷ್ಟೋ ಜನ ಮೆಸ್ಕಾಂ ಬಗ್ಗೆ ವೇಟ್ ಮಾಡ್ತಾ ಇದ್ರೆ ಅದಕ್ಕೆ ಇವತ್ತು ಅಪ್ಡೇಟ್ ಬಂದಿರುವಂಥದ್ದು. ಉದ್ಯೋಗ ಪ್ರಕಟಣೆ ಸಂಖ್ಯೆ ಇದೆಲ್ಲ ನೋಡ್ಬೋದು. ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದಲ್ಲಿ ಕಿರಿಯ ಪವರ್ಮ್ಯಾನ್ ಹುದ್ದೆಗೆ ನೇಮಕ ಸಂಬಂಧಿಸಿದಂತೆ ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಸಲಾದಂತಹ ಸಹನಶಕ್ತಿ ಪರೀಕ್ಷೆಗೆ ಮುಂದುವರೆದಂತೆ ಶ್ರವಣದೋಷ ಅಂಗವೈಕಲ್ಯತೆ ಪ್ರಮಾಣ ಪತ್ರ ಸಲ್ಲಿಸಿರುವಂತಹ ಅಭ್ಯರ್ಥಿಗಳನ್ನು ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ಸೂಚಿಸಲಾಗಿದ್ದು, ವೈದ್ಯಕೀಯ ತಜ್ಞರಿಂದ ಈ ಕೆಳಗೆ ತಿಳಿಸಿರುವಂತಹ ಎಪ್ಪತ್ತೆರಡು ಅಭ್ಯರ್ಥಿಗಳನ್ನು ಹೆಚ್ಚಿನ ವೈದ್ಯಕೀಯ ಪರಿಶೀಲನೆಗಾಗಿ ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗಿರುತ್ತದೆ. ಅದರ ಅನ್ವಯ ಈ ಕೆಳಗಿನ ತಿಳಿಸಿರುವಂತಹ ಎಪ್ಪತ್ತೆರಡು ಅಭ್ಯರ್ಥಿಗಳು ಅವರ ಹೆಸರುಗಳ ಮುಂದೆ ತಿಳಿಸಿರುವ ದಿನಾಂಕದಂದು ನಿಮಾನ್ಸ್ ಆಸ್ಪತ್ರೆ, ಬೆಂಗಳೂರು, ಮಿಲ್ಕ್ ಡೈರಿ ಹತ್ತಿರ, ಹೊಸೂರು ರಸ್ತೆ, ಬೆಂಗಳೂರು ಇಲ್ಲಿ ಹೆಚ್ಚಿನ ವೈದ್ಯಕೀಯ ತಪಾಸಣೆಗಾಗಿ ಈ ಕೆಳಗೆ ತಿಳಿಸಿರುವಂತಹ ಸೂಚನೆಗಳು ಪಾಲಿಸುವುದರೊಂದಿಗೆ ಹಾಜರಾಗುವಂತೆ ತಿಳಿಸಲಾಗಿರುತ್ತದೆ. ಓಕೆ, ಒಟ್ಟಾರೆಯಾಗಿ ಇಲ್ಲಿ ಮೆಡಿಕಲ್ ಆರಂಭ ಆಗುವಂಥದ್ದು ಯಾವಾಗಪ್ಪ ಅಂದರೆ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಡಿಸೆಂಬರ್ ಹತ್ತಕ್ಕೆ ನಿಮಗೆ ಫಿಸಿ ಮೆಡಿಕಲ್ ಸ್ಟಾರ್ಟ್ ಆಗ್ತದೆ. ಡಿಸೆಂಬರ್ ಹನ್ನೆ ಹತ್ತಕ್ಕೆ ಅಂದರೆ ಅಲ್ಲಿ ಬೆಸ್ಕಾಮ್ದು ಇರುವಂಥದ್ದು ಸಹ ಡಿಸೆಂಬರ್ ಹತ್ತು ಎಂಡ್, ಇಲ್ಲಿ ಸ್ಟಾರ್ಟ್ ಆಗುವಂಥದ್ದು ಡಿಸೆಂಬರ್ ಹತ್ತು. ಓಕೆ, ಅಲ್ಲಿಂದ ಆರಂಭ ಆಗಿ ಕಂಟಿನ್ಯೂ ಆಗಿ ಎಲ್ಲಿವರೆಗೂ ಇದೆ ಈ ಒಂದು ಮೆಡಿಕಲ್ ಅಂತ ನೋಡಿದ್ರೆ ನೋಡ್ಬೋದು. ಕೊನೆಗೆ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಝೀರೋ ಒಂದು ಎರಡು ಸಾವಿರದ ಇಪ್ಪತ್ತ ಆರು ಅಂದರೆ ಜನವರಿ ಇಪ್ಪತ್ನಾಲ್ಕರವರೆಗೆ ನಿಮ್ಗೆ ಇನ್ನೂ ಮೆಡಿಕಲೇ ನಡೀತದೆ ಮೆಸ್ಕಾಮ್ದು. ಓಕೆ, ಹಾಗಾಗಿ ಇದಕ್ಕೆ ಏನೆಲ್ಲ ಅಭ್ಯರ್ಥಿಗಳ ಸೂಚನೆಯನ್ನು ಕೊಟ್ಟಿದ್ದಾರೆ ಅದನ್ನು ನಾವು ಸಹ ನೋಡಿ ರಿಸಲ್ಟ್ ಯಾವ ಬರುತ್ತೆ ಅಂತ ನಿಮ್ಗೆ ಹೇಳ್ತೀನಿ. ತಮ್ಮ ಇತ್ತೀಚಿನ ಎರಡು ಭಾವಚಿತ್ರಗಳು ಬೇಕು, ಆಧಾರ್ ಕಾರ್ಡು. ಅಭ್ಯರ್ಥಿಗಳು ನಿಗದಿತ ದಿನಾಂಕದಂದು ನಿಮಾನ್ಸ್ ಆಸ್ಪತ್ರೆಗೆ ಏಳು ಗಂಟೆ ಹಾಗೆ ವರದಿ ಮಾಡಿಕೊಳ್ಬೇಕು. ಅಭ್ಯರ್ಥಿಗಳು ಸ್ವಂತ ಖರ್ಚಲ್ಲಿ ಬರಬೇಕು. ಆಸ್ಪತ್ರೆವರೆಗೆ ಹೆಚ್ಚು ಸಂಖ್ಯೆ ಅಧಿಕವಾಗಿರುವಂಥ ಅಭ್ಯರ್ಥಿಗಳು ನಿಗದಿತ ಸಮಯ ದಿನಾಂಕದಂದು ಆದಷ್ಟು ಬೇಗ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕು ಅಂತೇಳಿ ಅವರು ಸೂಚನೆಯನ್ನು ನೀಡಿದ್ದಾರೆ. ಅಭ್ಯರ್ಥಿಗಳು ಯಾವುದೇ ದಿನಭತ್ಯೆ ಮತ್ತು ಪ್ರಯಾಣ ಭತ್ಯೆಯನ್ನು ಸಹಕರಿಸುವ ಅರ್ಹರಿರುವುದಿಲ್ಲ. ನಿಗದಿತ ದಿನಾಂಕದಂದು ಬ ಒಂದು ವೇಳೆ ಬರದಿದ್ದಲ್ಲಿ ಅವರನ್ನು ನೇಮಕಾತಿ ಒಂದು ಪ್ರಕ್ರಿಯೆಗೆ ಪರಿಗಣಿಸುವುದಿಲ್ಲ ಅಂತ ಸಹ ಹೇಳಿದ್ದಾರೆ. ಇಲ್ಲಿ ಬರುವಂತಹ ಪ್ರಶ್ನೆ ಏನಪ್ಪಾ ಅಂದರೆ ರಿಸಲ್ಟ್ ಯಾವಾಗ ಅಂತೇಳಿ. ಓಕೆ, ರಿಸಲ್ಟ್ ಬಂದ್ಬಿಟ್ಟು ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಇದರ ಒಂದು ರಿಸಲ್ಟು ಫೆಬ್ರವರಿಯಲ್ಲಿ ಬರ್ತದೆ. ಓಕೆ, ಫೆಬ್ರವರಿ ಇಪ್ಪತ್ತು ಆ ಒಂದು ರೇಂಜಲ್ಲಿ ಈ ಒಂದು ಮೆಸ್ಕಾಮ್ನ ರಿಸಲ್ಟನ್ನು ನೀವು ನೋಡ್ಬೋದು. ಯಾಕೆ ಇಷ್ಟು ಲೇಟ್ ಆಗ್ತದೆ ಫೆಬ್ರವರಿ ಇಪ್ಪತ್ತು ಅಂತಂದರೆ ಇದರ ಮೆಡಿಕಲ್ ಇರುವಂಥದ್ದನ್ನೇ ನೀವು ಕೊನೆಯವಾಗಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂತಂದರೆ ಮೆಡಿಕಲ್ ಇರುವಂಥದ್ದು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು, ಜನವರಿ ಇಪ್ಪತ್ನಾಲ್ಕರವರೆಗೆ ಮೆಡಿಕಲೇ ಇರುವ ಕಾರಣಕ್ಕಾಗಿ ಇದರ ಒಂದು ರಿಸಲ್ಟ್ ಬಂದ್ಬಿಟ್ಟು ನಿಮಗೆ ಫೆಬ್ರವರಿಯಲ್ಲಿ ಬರ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾಳೆ ನಾನು ಹೆಸ್ಕಾಮ್ ರಿಸಲ್ಟ್ ಯಾವಾಗ ಬರ್ತದೆ ಎಂಬುದನ್ನು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ LEARNING ACADEMY Kannada YouTube channel. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಧನ್ಯವಾದ. Thanks for watching.